ಆ ಭಾರಿ ಪರಿಮಾಣ ಆಯ್ತಾ ರೋಸ್ ಇದ್ದು. ಬಾಳೆಹಣ್ಣಿನ ಪೊಡಿ ರೆಡಿ. ನೇಂದ್ರ ಬಾಳೆಹಣ್ಣು ಒಳ್ಳೇದಾಗ್ತದೆ, ಇದು ಕದಳಿದು. ಎಣಿಸುದಾಯ್ತಾ ಇವಳು ಒಬ್ಳೆ ಎಂತ ಇಲ್ಲಿ ಅಂತ. ಮತ್ತೆ ನೋಡಿದ್ರೆ ವೃಂದ ತೋಟಕ್ಕೆ ಹೋಗಿದ್ದಾಳೆ ಆಯ್ತಾ. ಇದೇನು ಮಂಗನ ಬಲ್ಲ. ನಾನು ಮಧ್ಯಾಹ್ನಕ್ಕೆ ಮಾಡ್ತಾ ಇರೋದು ಹುರುಳಿಕಾಳು ಮತ್ತು ಬಾಳೆದಿಂಡಿನ ಪಲ್ಯ ಆದಂತಹ ಟೇಸ್ಟಿ ಆದಂತಹ ಸಾರು. ನೋಡಿ ಸೂಪರ್ ಆಗಿದೆ. ಅದು ನೀರು ಮಜ್ಜಿಗೆ ಗ್ಲಾಸಲ್ಲಿ. ಇಲ್ಲಿ ಹಟ್ಟಿ ಹತ್ರ ಬಂದರೆ ಸಾಕು, ಈ ಎರಡು ಕಣ್ಣುಗಳು ನನ್ನನ್ನೇ ನೋಡ್ತಾ ನೋಡಿ. ಈ ಬಾಳೆದಂಡು ನಾವು ತೆಗೆಯುವುದು ಯಾವಾಗಲೂ ಕೂಡ ಗೊನೆ ಹಾಕಿದಂತಹ ಬಾಳೆ ಗಿಡದ್ದೇ ಆಗ್ಬೇಕಾಯ್ತಾ. ಇಲ್ಲಿ ನೋಡಿ ಇವರದ್ದೊಂದು ಭಾರಿ ಅಪರೂಪದ ಜೋಡಿ ಆಯ್ತಾ. ನೋಡಿ ಯಾರು ಹತ್ತಿದ್ದಾರೆ ನೋಡಿ ಬಾಲ್ಕನಿಯಲ್ಲಿ. ಎಂತ ಪುಟ್ಟ ಫ್ರೆಂಡ್ ವಾರಿಜಂದು. ಇದು ತುಳಸಿದು ಹೂ ಉಂಟಲ್ಲ, ಇದನ್ನು ಸಹ ಒಣಗಿಸಿ ಇಟ್ಟಾಗ್ತದೆ. ಇದೀಗ ಆಲ್ರೆಡಿ ಒಣಗಿದೆ ಅಲ್ಲ, ಒಣಗುವ ಮೊದಲೇ ನಾನು ತೋರಿಸ್ತೇನೆ ನಿಮಗೆ. ಚಹಾ ಮಾಡಲಿಕ್ಕೆ ಆಗ್ತದೆ ಹೂ. ಇದೆಲ್ಲ ಎಲ್ಲ ಡ್ರೈ ಆಗಿದೆ ಅಂತ ನನಗೆ ಗೊತ್ತಾಗಲಿಲ್ಲ. ಬಿಸಿಲಿಗೆ ಜಸ್ಟ್ ಹೂವಾದದ್ದು ಇರ್ತದಲ್ಲ, ಇದು ಸಹ ಆಗ್ಬೋದು. ಇದರಲ್ಲಿ ನನ್ನ ಕೈಯಲ್ಲಿ ನೋಡಿ ಹಸುವಿನ ಮೈಯ ಪಸೆ. ಇದರ ತುಳಸಿಯ ಬೀಜ ಭಾರಿ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇದನ್ನು ಸಹ ಇಟ್ಕೊಂಡ್ರೆ ಆಗ್ತದೆ, ಆಗುದಿಲ್ಲ ಅಂತೇನಿಲ್ಲ. ಇದು ಆಲ್ರೆಡಿ ರಟ್ಟಿ ಹೋಗಿದೆ ಅಂತ ಅಂತ ಗೊತ್ತಿಲ್ಲ ನನಗೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಆದರದ ಸ್ವಾಗತ. ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಕುಶಲವಾಗಿದ್ದೇವೆ. ಇಲ್ಲಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ. ಇವತ್ತು ಕೂಡ ತುಂಬ ಇಂಟ್ರೆಸ್ಟಿಂಗ್ vlog ಆಗಲಿಕ್ಕಿದೆ. ಸೊ ಎಲ್ಲಿ ಸಹ ಮಿಸ್ ಮಾಡದೆ ಕೊನೆಯ ತನಕ ಸಹ ನೋಡಿ ಎಂಜಾಯ್ ಮಾಡಿ ಆಯಿತಾ. ಸೊ ಹೋಗೋ ಬನ್ನಿ. ಆ ಭಾರಿ ಪರಿಮಾಣ ಆಯಿತಾ ರೋಸ್ ಇದ್ದು, ಸೂಪರ್ ಉಂಟು.
ಇದು ನಿನ್ನೆದೇ Dosa ಹಿಟ್ಟಾಯ್ತಾ, ಹಾಗೆ ನಾನು ರೆಸಿಪಿ ತೋರಿಸಲಿಲ್ಲ. ನೋಡಿ ಅಂತೆ ನಮ್ಮ ಚಿನ್ನು ಕಾಣಿಸ್ತಾ ಇಲ್ಲ ಅಂತ. ಬೆಳಿಗ್ಗೆ ನಿನ್ನೆ ರಾತ್ರಿ ಇದ್ಲು, ರಾತ್ರಿ ನಂತರ ಬೆಳಿಗ್ಗೆ ಎದ್ದ ನಂತರ ನಾನು ನೋಡಲೇ ಇಲ್ಲ ಅವಳನ್ನು. ಪೊಲ್ಲು ಬಾಬು ಹಾಕೊಳ್ಳಿ ಹಾಕೊಳ್ಳಿ ನೋಡಿ. ಅನ್ನರ ಮುನ್ನೂರು ಮುನ್ನೂರು ಪುಟ್ಟು. ಓ ಇನ್ನೇ ಅಲ್ಪತ್ತು ಒಂಚೂರು ಪರ್ಂದಿಗೆ ತಂತು ಬಲೆ. ಅಮ್ಮ ಭಾರಿ ಸೆಕೆ ಅಂತ ಇವತ್ತು, ಸೆಕೆ ಸಹ ಮೋಡ ಸಹ ಗೊತ್ತುಂಟ ನೋಡಿ. ಆಕಾಶ ಹೇಗೆ ಉಂಟು ನೋಡಿ ಮಗಳೇ. ನಾನು ಎಣಿಸುದಾಯ್ತಾ ಇವಳೊಬ್ಳೆ ಎಂತ ಇಲ್ಲಿ ಅಂತ. ಮತ್ತೆ ನೋಡಿದರೆ ವೃಂದ ತೋಟಕ್ಕೆ ಹೋಗಿದ್ದಾಳೆ ಆಯ್ತಾ. ಈಗ ನಾನು ತೋಟಕ್ಕೆ ಬಂದುಂಟಲ್ಲ, ಅವಳನ್ನು ಓಡಿಸಿಕೊಂಡು ಬಂದದ್ದು. ಅವಳ ಕುತ್ತಿಗೆಯಲ್ಲಿ ಹಗ್ಗ ಸಹ ಇಲ್ಲ ಅಲ್ಲ, ಅಂದರೆ ಹಗ್ಗ ತೆಗೆದು ನಾನು ಬಿಟ್ಟದ್ದು ಅವಳನ್ನು. ಅವಳೊಂದು ಎಂತ ಎಲ್ಲಿ ಇದ್ದಾಳೆ ಅಂತ ಸಹ ಗೊತ್ತಾಗಲಿಲ್ಲ ನನಗೆ. ಭಾಷೆ ಇಲ್ಲ ಅದು. ಒಡೆ ಪಪ್ಪನ ಬುಡುಂಟ ಸೀದಾ ಲಕ್ಕಂತ ಪೋಪುಣ್ಣೇನಾ. ಇವಳ ಹಗ್ಗ ಉಂಟಲ್ಲ ಅಲ್ಲಿ ಟೈಟಾಗಿದೆ ಅಂತ, ಹಾಗೆ ಕುತ್ತಿಗೆಯಿಂದವೇ ತೆಗೆದು ಬಿಟ್ಟಿದ್ದೇನೆ. ಇನ್ನು ಇವಳನ್ನು ಕಟ್ಟಲಿಕ್ಕೆ ನನಗೆ ಭಾರಿ ಕಷ್ಟ ಉಂಟು. ಎಲ್ಲ ಕೊಂಡಾಟ ಮಾಡಿ ಮಂಗಣೆ ಮಾಡಿ ಮಂಗೆ ಮಾಡಿ ಎಲ್ಲ ಕಟ್ಟಬೇಕಷ್ಟೇ. ಇಬ್ಬರನ್ನು ಬಿಟ್ಟಿದ್ದೇನೆ ಇವತ್ತು, ಇವಳು ಮತ್ತು ನಮ್ಮ ವಾರಿಜಕ್ಕನನ್ನು ಬಿಟ್ಟಿದ್ದೇನೆ ನೋಡಿ ಅಲ್ಲಿ. ಇಲ್ಲಿ ಹಟ್ಟಿ ಹತ್ರ ಬಂದರೆ ಸಾಕು, ಈ ಎರಡು ಕಣ್ಣುಗಳು ನನ್ನನ್ನೇ ನೋಡ್ತಾ ಇರ್ತದೆ. ಹೊಸಲ ಹೊಸಲ ಮಂಗೆ ಬತ್ನ ಬಲ ಬಲ ಮಂಗೆ ಬತ್ನ ಓ ಹುಳು ಹುಳು ಬಲ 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 ಅವ ದೇವ್ರೇನ ಮಂಗನ ಬಲ್ಲ ಬಲ. ವಾ ಮಸ್ತೆ ಮಾರ ಅಂಚಲ ಸೆಕೆ ಆಪುಣ ಈಗ. ಇನ್ನ ಫ್ಯಾನ್ ಮೂಳಿಂಡ ಬಂಟಿನ ಫ್ಯಾನ್ ಮೂಳಿಂಡ. ಇದು ಸಾರಿಗೆ ಅಂತ ನಾನು ಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ನಾನು ಸ್ಪೂನಲ್ಲಿ ಹೀಗೆ ಹುಡಿ ಹುಡಿ ಮಾಡ್ತಾ ಇದ್ದೇನೆ, ಅದು ಸ್ವಲ್ಪ ಒಳ್ಳೆಯದಾಗ್ತದಲ್ಲ. ಬೇಕಿದ್ರೆ ಮಿಕ್ಸಿಯಲ್ಲಿ ಸಹ ಹಾಕ್ಬೋದು. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ನಮ್ಮ ತುಳುನಾಡಿನ ವೆರಿ ವೆರಿ ಸ್ಪೆಷಲ್ ಮತ್ತು ಹಳೆಯ ಕಾಲದ ಒಂದು ರೆಸಿಪಿ, ಇದು ಪಲ್ಯದ ರೆಸಿಪಿ. ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ಎಂತ ಅಂತ ಗೊತ್ತುಂಟಲ್ಲ, ಬಾಳೆ ದಿಂಡು. ನೋಡಿ ಇದರಲ್ಲಿ ಹೇಗೆ ನಾರೆಲ್ಲ ಉಂಟು ನೋಡಿ. ಸೊ ಆಲ್ರೆಡಿ ಇದನ್ನೆಲ್ಲ ಕಟ್ ಮಾಡಿ ಎಲ್ಲ ಆಗಿದೆ ನೋಡಿ. ಈ ಬಾಳೆದಂಡು ನಾವು ತೆಗೆಯುವುದು ಯಾವಾಗಲೂ ಕೂಡ ಗೊನೆ ಹಾಕಿದಂತಹ ಬಾಳೆ ಗಿಡದ್ದೇ ಆಗಬೇಕಾಯ್ತಾ. ಇಲ್ಲವಾ ನೀರು ಬರ್ತಾನತ ನನ್ನ ಚಾಚಿಲೆ ಅವರಿಗೆಲ್ಲ ನೀರು ಕೊಟ್ಟದ್ದು, ಅವಳು ಕುಡಿಲಿಲ್ಲ ಹೇಳಿ ಅವಳ ಹಿಂದೆ ಇಟ್ಟಿದ್ದೇನೆ. ಇನ್ನು ಎಂತ ಮಾಡ್ತಾಳೆ ಗೊತ್ತಿಲ್ಲ, ಅದನ್ನು ಚೆಲ್ಲಿದಾಳ ಎಂತ ಮಾಡಿದಾಳ. ಆರಾಮದಲ್ಲಿ ವೃದ್ಧಿ ವಾರ್ಜಕ್ಕ ವಾರ್ಜಕ್ಕ ಇವರಿಬ್ಬರನ್ನು ಸಹ ಕಟ್ಟಿ ಆಯ್ತಾಯ್ತಾ ಈಗ. ಮತ್ತೆ ಇಲ್ಲ. ಎಂಥ ಬೆವರದು ನೋಡಿ ಅಂತೆ. ನಮ್ಮ ಊರಿಗೆ ಮಳೆಯೇ ಬರಲಿಲ್ಲ ಅಂತ ಅದೇ ಬೇಜಾರು. ಇಷ್ಟು ಎಲ್ಲ ಎಲ್ಲ ಕಡೆ ಸಹ ಮಳೆ ಬಂತ, ನಮಗೆ ಮಾತ್ರ ಮಳೆ ಇಲ್ಲ. ಮಳೆ ಇಲ್ಲದ ಊರಿನವರು ನಾವು. ಅದೊಂದು ಹೇಳಿ ತಮಾಷೆಗೆ ಹೇಳ್ತಾರಲ್ಲ, ಆಯೆ ಪೋನಳು ಬ ಬರ್ಸಲ ಬರಂದ ಅಂತ, ಹಾಗೆ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನಾನು ಹುರುಳಿಕಾಳನ್ನು ಹುರಿದು ತೊಳೆದು ಬೇಯಿಸಿ ಇಟ್ಟುಕೊಂಡಿದ್ದೇನೆ ನೋಡಿ, ಚಂದ ಬೆಂದಾಗಿದೆ ಈಗ. ಒಂದು ದೀನವಾದ ಫೇಸ್ ನೋಡಿ. ಬೋತ್ರಿ ಅಮ್ಮ, ಅಪ್ಪ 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 ಮುಳ್ಕುಚಿಲೆ ಪೊಲೆ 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 ಪೊಲೆ. ಇವನಿಗುಂಟಲ್ಲ, ನಾನು ಒಬ್ಬಳೇ ಇದ್ದರೆ ತುಂಬ ಸಲಿಗೆ, ಆದರೆ ಒಳಗೆಲ್ಲ ಬರಲಿಕ್ಕೆ ಬಿಡ್ತೇನೆ. ನನ್ನ ಗಂಡ ಇದ್ದರೆ ಒಳಗೆಲ್ಲ ಬರಲಿಕ್ಕೆ ಬಿಡುದಿಲ್ಲ ನಾನು. ಅವರು ಈ video ನೋಡಿದರೆ ಇನ್ನು ಅವರಿಗೆ ಡೌಟ್ ಆಗ್ತದೆ ನನಗೆ, ಓ ಇವಳು ಯಾವಾಗಲೂ ಸಹ ಒಳಗೆ ಬಿಡ್ತಾಳ ಅಂತ ಹೇಳಿ. ಅದಕ್ಕೆ ಸೀದಾ ಒಳಗೆ ಬರಲಿಕ್ಕೆ ನೋಡುದು. ಅವಳೆ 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 ಅಂಚ ಗುಡ್ ಬಾಯ್ ಬತ್ತಾವ. ಡೋರ್ ಲಾಕ್ ಮಾಡಿಕೊಂಡೇ ಇರಬೇಕು, ಇಲ್ಲದ್ರೆ ನಾನು ಎಲ್ಲಿ ಹೋಗ್ತೇನೆ ಅಲ್ಲಿ ಎಲ್ಲ ಬರ್ತಾನೆ. ಕಿಚನಿಗೆಲ್ಲ ಬಂದರೆ ಒಳ್ಳೇದಾಗುದಿಲ್ಲ ಅಲ್ಲ. ಇಲ್ಲಿ ನೋಡಿ ನೋಡಿ ದಾಳಿಂಬೆ ಸಿಪ್ಪೆಯನ್ನು ಉಂಟಲ್ಲ, ಫಸ್ಟಿಗೆ ಸ್ವಲ್ಪ ನಾವು ಬಿಸಿಲಲ್ಲಿಟ್ಟೇ ಒಣಗಿಸಬೇಕು. ಮತ್ತೆ ನಾವು ಬಿಸಿಲಲ್ಲಿ ಇಡಬಾರ್ದು, ಹೀಗೆ ಒಳಗೆ ಅಂದರೆ ಬಿಸಿಲು ಆದಷ್ಟು ಬೀಳದ ಹಾಗೆ ನಾವು ಒಣಗಿಸಬೇಕು. ಆಗ ಅದರದ್ದು ಸತ್ವ ಉಳಿತದೆ. ಹಾಗೆ ಅದರೊಟ್ಟಿಗೆ ನೋಡಿ ಲಿಂಬೆ ಹುಳಿ ಉಂಟು, ಮತ್ತು ದಾಸವಾಳದ ಹೂ ಉಂಟು. ಇದನ್ನೆಲ್ಲ ಮತ್ತೆ ನಾನು ಬೈಫರ್ಕೇಟ್ ಮಾಡಿ ಇಡುದು. ರೋಸ್ ಪೆಟಲ್ಸನ್ನು ಕೂಡ ನಾನು ಒಣಗಲಿಕ್ಕೆ ಇಟ್ಟಿದ್ದೇನೆ. ಇದು ಬೇರೆ ಬೇರೆ ಕೂಲ್ ಡ್ರಿಂಕಲ್ಲಿ ಎಲ್ಲ ನಮಗೆ ಯೂಸ್ ಮಾಡಲಿಕ್ಕೆ ಆಗ್ತದೆ, ಚಾಕ್ಕೆ ಸಹ. ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ಮಾಡ್ತಾ ಇರೋದು ಹುರುಳಿಕಾಳು ಮತ್ತು ಬಾಳೆದಿಂಡಿನ ಪಲ್ಯ. ಇದು ಎಂತಕ್ಕೆ ಸ್ಪೆಷಲ್ ಅಂತ ಹೇಳಿದರೆ, ಹುರುಳಿಕಾಳು ತುಂಬ ತಂಪು ಮತ್ತು ಪ್ರೋಟೀನ್ ಅಂತೆ. ಹಾಗೆ ಬಾಳೆದಿಂಡು ತುಂಬ ಉಷ್ಣ ಮತ್ತು ಅದರ ಫೈಬರ್ ಅಂಶ ಉಂಟು. ಸೊ ಇದು ಎಲ್ಲ ಸೇರಿ ಅನ್ನ ಕಾರ್ಬೋಹೈಡ್ರೇಟ್ ಅಲ್ವಾ, ಇದರೊಟ್ಟಿಗೆ ಮಿಕ್ಸ್ ಆಗುವಾಗ ಒಂದು ದಿವಸಕ್ಕೆ ಬೇಕಾದಂತಹ ಎಲ್ಲ, ಅಂದರೆ ಬಾಡಿಗೆ ಬೇಕಾದಂತಹ ಏನು ಹೇಳ್ತಾರೆ ರಿಚ್ ಇರುವಂತಹ ಸೋರ್ಸ್ಗಳೆಲ್ಲ ಸಿಗ್ತದೆ ಅಂತ ನಮ್ಮ ಆರೋಗ್ಯಕ್ಕೆ ಬೇಕಾದದ್ದು. ಹಾಗೆ ಒಂದು ಟೊಮೆಟೊ ಸಾರು ಸಹ ಮಾಡ್ತಾ ಇದ್ದೇನೆ. ಹಾಗೆ ಈ ಪಲ್ಯ ನಾನು ತುಂಬ ಈಸಿ ಮೆಥಡಲ್ಲಿ <laughs> ಮಾಡ್ತಾ ಇರೋದು. ಇದಕ್ಕೆ ಈಗ ನಾನು ಹುರುಳಿಕಾಳು ಬೆಂದಾಗಿದ್ದಲ್ಲ, ಇದನ್ನು ಸಹ ಹಾಕಿ ಬೇಯಿಸ್ತೇನೆ. ಉಪ್ಪು ಬೆಲ್ಲ ಬೆಲ್ಲ ಬೇಕು ನನಗೆ, ಉಪ್ಪು ಬೆಲ್ಲ ಮತ್ತು ಖಾರಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕುದು, ಮತ್ತೆ ಒಂದು ಒಗ್ಗರಣೆ ಕೊಡುದು, ಅಲ್ಲಿಗೆ ಆಯಿತು. <laughs> ಹೇಳಲಿಕ್ಕೆ ಸುಲಭ ಕಾಣ್ತದಲ್ಲ, ಹಾಗೆ ಅಷ್ಟೇ ಸುಲಭವೇ, ಮತ್ತೆ ಎಂತ ಇಲ್ಲ. ತೆಂಗಿನಕಾಯಿ ಸ್ವಲ್ಪ ಮೇಲಿಂದ ಅದಕ್ಕೆ ಚೆಲ್ಲಿದ್ರೆ ಆಯಿತು. ಸೊ
ಈ ಬಾಳೆದಿಂಡನ್ನು ರೌಂಡಾಗಿ ಕಟ್ ಮಾಡಿ ಮತ್ತು ಚಿಕ್ಕ ಚಿಕ್ಕದಾಗಿ ಹೋಳುಗಳಾಗಿ ಮಾಡಿಕೊಳ್ಬೇಕು. ಹೀಗೆ ಬೆಂದಂತಹ ಹುರುಳಿಕಾಳಿಗೆ ಹಸಿಯಾಗಿರುವಂತಹ ಬಾಳೆದಿಂಡನ್ನು ಸೇರಿಸಬೇಕು.
ಅಂದು ಏನೋ ಮೊಬೈಲ್ ಆತು ಬಿಸಿ ಉಂಡು ಬಿದೆ ಕಂಡಪಟ್ಟೆ ಮೊಬೈಲ್ ಇಂದು your mobile is over temperature ಅಂತ ಬರ್ಪು. ಇದಕ್ಕೆ ಈಗ ಬೇಕಾದಷ್ಟು ನೀರು ಹಾಕಿ ನಾವು ಬೇಯಿಸಿಕೊಂಡ್ರೆ ಆಯ್ತು. ಈಗ ನಾನು ಮಧ್ಯಾಹ್ನದ ಊಟಕ್ಕೆ ಇದರದ್ದೊಂದು ಪೋಡಿ ಮಾಡುವ ಅಂತ ಇದ್ದೇನೆ. ಮತ್ತು ಇನ್ನೊಂದು ಸ್ವೀಟ್ ಮಾಡಲಿಕ್ಕೆ ಆಗ್ತದೆ ಇದರಿಂದ, ಕೇರಳದ ಸ್ವೀಟ್, ಅದು ಸಹಿತ ಮಾಡ್ತೇನೆ. ಈಗ ಎಷ್ಟು ಹೊತ್ತಿಗೆ ಊಟ ಮಾಡೋದು ಅಂತ ಮಾತ್ರ ಕೇಳಬೇಡಿ, ಈಗ ಆಲ್ರೆಡಿ ಗಂಟೆ ತುಂಬ ಆಯಿತು. ಆಯಿತು, ಅದು ಬಜಿಕ್ಕಾಯ್ತು. ಇನ್ನು ಅದು ಅಡಿದೆಲ್ಲ ಹಸುಗಳಿಗೆ ಕೊಡಬೇಕಷ್ಟೇ ನಾನು. ಸೊ ನೋಡಿ, ಸಾ ಇದು ಪಲ್ಯ ರೆಡಿಯಾಗಿದೆ ಈಗ. ಇನ್ನು ಇದಕ್ಕೊಂದು ಒಗ್ಗರಣೆ ಮತ್ತು ಸ್ವಲ್ಪ ಮೆಣಸಿನ ಹುಡಿ ಹಾಕಿಕೊಳ್ತೇನೆ ನಾನು. ಹಾಗೆ ಇಲ್ಲಿ ಸಾರು ಕುದೀತಾ ಉಂಟು. ಇದು ನೋಡಿ ಸಾರಿನ ಮಸಾಲೆ ಎಲ್ಲ ನೋಡಿ. ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನಾನು ಮೆಣಸು ಹಾಕಿದ್ದು, ಮೆಣಸಿನ ಹುಡಿ. ನಾನಿವತ್ತು ಸಾರಿನ ಮಸಾಲೆಯೊಟ್ಟಿಗೆ ಒಂದು ಟೊಮೆಟೊ ಹಣ್ಣನ್ನು ಕೂಡ ಚಂದ ಮಾಡಿ ಕಡ್ದುಕೊಂಡಿದ್ದೇನೆ ಆಯಿತಾ. ಮತ್ತು ಸ್ವಲ್ಪ ಒಳ್ಳೆ ಮೆಣಸು ಹಾಕಿಕೊಂಡಿದ್ದೇನೆ. ಇದು ಒಂದು ಬಾಳೆಹಣ್ಣನ್ನು ಮೂರು ಸ್ಲೈಸ್ ಆಗಿ ಮಾಡಿದ್ದೇನೆ. ಈ ರೀತಿಯಾಗಿ ಕಡಲೆಬೇಳೆಯ ಹಿಟ್ಟಿನಲ್ಲಿ ಖಾರ ಎಲ್ಲ ಹಾಕಿಕೊಂಡು ಡಿಪ್ ಮಾಡಿ ಕಾಯಿಸಿದರೆ ಬಾಳೆಹಣ್ಣಿನ ಪೋಡಿ ರೆಡಿ. ನೇಂದ್ರ ಬಾಳೆಹಣ್ಣು ಒಳ್ಳೆಯದಾಗ್ತದೆ, ಇದು ಕದಳಿದ್ದು ಆದಂತಹ ಟೇಸ್ಟಿಯಾದಂತಹ ಸಾರು ನೋಡಿ, ಸೂಪರ್ ಆಗಿದೆ. ಅದು ನೀರು ಮಜ್ಜಿಗೆ ಗ್ಲಾಸಲ್ಲಿ. ಹಾಗೆ ಹೇಳಿದ ಹಾಗೆ ಒಂದು ಸ್ವೀಟ್ ಮಾಡ್ತೇನೆ ಅಂತ ಹೇಳಿದ್ದೆಲ್ಲ, ಮತ್ತು ಅದು ಕ್ಯಾನ್ಸಲ್ ಆಯಿತು ಆಯಿತಾ, ಲೇಟ್ ಆಯಿತು ಅಂತ ಹೇಳಿ ಅದನ್ನು ಬಿಟ್ಟು ಬಿಟ್ಟೆ. ಇನ್ನೊಂದು ಸತಿ ಮಾಡುವ ಬಾಳೆಹಣ್ಣಿನ ಸ್ವೀಟ್. ಪಲ್ಯ ಎಲ್ಲ ತಿನ್ನುವ ಅಭ್ಯಾಸ ಹೀಗೆ ಅಲ್ಲ. ಓಯ್ ಪಲ್ಯ ಎಂಚಾಪ್ನು
ಡ್ರೈ ಡ್ರೈ ಉಂಟು, ಕಜವು ಲೆಕ್ಕ ಉಂಟು.
ನೋಡಿ ಅಂತೆ, ಹತ್ತಿಯ ಉಂಡೆಗಳ ಹಾಗಿರುವಂತಹ ಮೋಡ, ಇದು ನನಗೆ ನೋಡಲಿಕ್ಕೆ ತುಂಬ ಖುಷಿಯಾಗುದು. ಓಯ್ಕು ದೆಂಬುಡು ಅಣ್ಣ
ಅವು ಚೆಪ್ಪುಗೆತ್ತಿನ ಕಾಯಿನ್ ಚೂರು ಬೆಂಬುಡು.
ಚೆಪ್ಪು ಗೆತ್ನಗಾಯಿನ ಜೇ ಇಂದುವೇನಾ
ಹಾಂ,
ಜೇ ಮಾಡದು.
ಒಂಚೂರು ಕಡ್ತ.
ವಾರಿಜಕ್ಕ, ನಿಮಗೆ ಕಾಪಿಗೆ ಅಂತ ಇವತ್ತು? ಏ ವಾರಿಜಕ್ಕ, ಕಾಪಿಗೆ ಎಂತ? ಖುಷಿ ನೀವು ಭಾರಿ ಖುಷಿ.
ಬಂಟಿ ಇಂದು ಒಂಚೂರು ಜಾಸ್ತಿ ಆಗ ನಾವ. ಹಾಂ, ಏ ಬಂಟಿ ಇಂಚೊಂಜಿ ಅಪ್ಪರ ವಾ ಒಂಜಿ ಮನುಷ್ಯ ಮರ. ಏ ಬಂಟಿ, ವಾ ಒಂಜಿ ಮನುಷ್ಯ ಒಂಜಿ ಚೂರು ಸಲಿಗೆ ಕೊಳ್ಳೆ ಕಂದ.
ಹಾಗೆ ಇವತ್ತಿನ ಈ video ನಿಮಗೆ ರೆಸಿಪಿ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಇಷ್ಟ ಆಗಿದ್ರೆ like ಮಾಡಿ, ಶೇರ್ ಮಾಡಿ, comment ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ subscribe ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram.